ಗೀತಾ ಮಹಾತ್ಮೆ. ಶ್ರೀ ಭಗವಾನುವಾಚ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಇದು ಭಗವದ್ಗೀತೆಯ 6ನೇ ಅಧ್ಯಾಯದಲ್ಲಿನ 35ನೇ ಶ್ಲೋಕ. ಮನಸ್ಸನ್ನು ನಿಗ್ರಹಿಸುವುದು ಕಷ್ಟ ಮತ್ತು ಅದು ಚಂಚಲ ಎಂಬುದರಲ್ಲಿ ಸಂಶಯವಿಲ್ಲ. ಆದರೆ ಸತತ ಅಭ್ಯಾಸದಿಂದಲೂ ಮತ್ತು ವೈರಾಗ್ಯದಿಂದಲೂ ಇದನ್ನು ನಿಗ್ರಹಿಸಬಹುದು ಎಂಬುದು ಭಗವಂತನ ಭರವಸೆ ಹಾಗೂ ಈ ಶ್ಲೋಕದ ಆಂತರ್ಯ. ಮನಸ್ಸು ಚಂಚಲ, ಮರ್ಕಟ, ವಾಯುವಿಗಿಂತಲೂ ವೇಗವುಳ್ಳದ್ದು, ಹೀಗೆ ವಿಧ ವಿಧವಾಗಿ ಮಾನವನ ಮನಸ್ಸನ್ನು ಹೋಲಿಸುತ್ತಾರೆ. ಚಾಂಚಲ್ಯತೆ ಮನಸ್ಸಿನ ದುರ್ಗುಣ. ಚಾಂಚಲ್ಯದ ಈ ಶಾಪ ಇಡೀ ಮನುಜ ಕುಲವನ್ನೇ ಬೆರೆತುಕೊಂಡಿದೆ. ಇಂತಹ ಮನಸ್ಸನ್ನು ನಿಗ್ರಹಿಸುವುದು ಅಥವಾ ಹತೋಟಿಯಲ್ಲಿಡುವುದು ಅಷ್ಟು ಸುಲಭದ ಮಾತಲ್ಲ. ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ಏಕತ್ರಯಗೊಳಿಸುವುದೇ ಏಕಾಗ್ರತೆ. ಮನನ, ಚಿಂತನ, ತಪಸ್ಸು ಇವೆಲ್ಲವೂ ಏಕಾಗ್ರತೆಯನ್ನು ಸಾಧಿಸುವ ಉಪಾಯಗಳಾಗಿವೆ. ಒಂದು ಕಾರ್ಯದ ಸಫಲತೆಗಾಗಿ ದೇಹ ಭಾವ ಮರೆತು ದ್ವಂದ್ವಾತೀತನಾಗುವುದೇ ಏಕಾಗ್ರತೆ. ಇದಕ್ಕೆ ಪೂರಕವಾಗಿ ನಾವು ವಾಲ್ಮೀಕಿಯ ಕಥೆ ಕೇಳಿದ್ದೇವೆ. ತಪಸ್ಸಿಗೆ ಕುಳಿತ ವಾಲ್ಮೀಕಿಯ ಮೈಮೇಲೆ ಹುತ್ತ ಬೆಳೆದರೂ ಆತ ಕದಲಲಿಲ್ಲ. ಸಮರ್ಥ ರಾಮದಾಸರ ಕಥೆ ಕೇಳಿದ್ದೇವೆ. ಸೂರ್ಯೋದಯದ ವೇಳೆ ನದಿಗೆ ಇಳಿದು ಸೊಂಟದ ತನಕ ನೀರಲ್ಲಿ ನಿಂತು ಸೂರ್ಯ ನೆತ್ತಿಗೆ ಬರುವವರೆಗೂ ಜಪ ಮಾಡುತ್ತಿದ್ದರು. ಹೀಗೆ ಸಹನೆ, ಏಕಾಗ್ರತೆಗಳ ಉದಾಹರಣೆಗಳು ನಮ್ಮ ಪುರಾಣ ಹಾಗೂ ಇತಿಹಾಸಗಳಲ್ಲಿ ಸಾಕಷ್ಟು ಸಿಗುತ್ತವೆ. ಸಾಮಾನ್ಯ ಮನುಷ್ಯರಲ್ಲೂ ಅಸಾಧಾರಣ ಶಕ್ತಿ ಗಳಿಸಿಕೊಳ್ಳುವ ತಾಕತ್ತು ಮನಸ್ಸಿಗೆ ಇದೆ ಎಂಬ ಅಂಶ ಇದರಿಂದ ತಿಳಿಯುತ್ತದೆ. ಇದು ಕೇವಲ ಸನ್ಯಾಸಿ, ತಪಸ್ವಿ ಅಥವಾ ವನವಾಸಿಗಳಿಗೆ ಮಾತ್ರವೇ ಅಲ್ಲ, ಲೌಕಿಕ ಉನ್ನತಿ ಬಯಸುವವರು ಕೂಡ ಶರೀರ ಹಾಗೂ ಮನಸ್ಸಿನ ಚಾಂಚಲ್ಯತೆಯನ್ನು ತೋರಿಸದೆ ಬಂಡೆಗಲ್ಲಿನಂತೆ ನಿಲ್ಲುವ ಅಭ್ಯಾಸವನ್ನು ಸಾಧಿಸಿಕೊಳ್ಳಬಹುದು. ಯಾವುದೋ ಮಂತ್ರೋಚ್ಚಾರಣೆಯಿಂದಲೋ ಮಹಾತ್ಮರ ಉಪದೇಶಗಳಿಂದಲೋ ಏಕಾಗ್ರತೆ ಸಿದ್ಧಿಸುವುದೆಂದರೆ ಅದು ಭ್ರಮೆ. ಆಧ್ಯಾತ್ಮಿಕ ಜೀವನ, ಸದಾಚಾರ, ಸದ್ವರ್ತನೆ, ಸರಳ ಜೀವನ ಹಾಗೂ ಸತತ ಅಭ್ಯಾಸ ಇವುಗಳೇ ನಮ್ಮನ್ನು ದೇವರ ಕಡೆಗೆ ಕೊಂಡೊಯ್ಯುವ ಮಾರ್ಗಗಳು. ಇದನ್ನು ಶ್ರೀಕೃಷ್ಣ ಅಭ್ಯಾಸ ಯೋಗವೆಂದೇ ಹೇಳುತ್ತಾನೆ. ದೇವರಾದ ಕೃಷ್ಣ ಅರ್ಜುನನಿಗೆ ಮನಸ್ಸನ್ನು ನಿಗ್ರಹಿಸುವುದಕ್ಕೆ ವರವನ್ನು ಕೊಡಬಹುದಿತ್ತು. ಆದರೆ ಶ್ರೀಕೃಷ್ಣ ಹಾಗೆ ಮಾಡದೆ, ನೀನೇ ಸತತ ಅಭ್ಯಾಸ ಮಾಡಿದರೆ ಮಾತ್ರ ನಿನ್ನ ಮನಸ್ಸನ್ನು ಹತೋಟಿಯಲ್ಲಿಡಲು ಸಾಧ್ಯ, ಮನಸ್ಸಿನ ನಿಗ್ರಹ ಸಾಧ್ಯ ಎಂದು ಒಬ್ಬ ಗುರು ಶಿಷ್ಯನಿಗೆ ಮಾರ್ಗದರ್ಶನ ಮಾಡುವಂತೆ ಈ ಶ್ಲೋಕದಲ್ಲಿ ಹೇಳುತ್ತಾನೆ. ಇದೇ ಭಗವದ್ಗೀತೆಯ ಅಧ್ಯಯನದ ವೈಶಿಷ್ಟ್ಯ.
ಯಾವುದನ್ನು ತಾನು ನೇರವಾಗಿ ಮಾಡದೆ, ಪವಾಡವನ್ನು ಸೃಷ್ಟಿಸದೆ, ಅರ್ಜುನನನ್ನು ನೆಪವಾಗಿಸಿಕೊಂಡು ನಮ್ಮ ಮನಃಪರಿವರ್ತನೆಯ ಮೂಲಕ ನಮ್ಮನ್ನು ಉನ್ನತಿಗೇರಿಸುವುದೇ ಭಗವದ್ಗೀತೆಯ ಧ್ಯೇಯ. ಇದನ್ನು ಅರಿತುಕೊಂಡಾಗಲಷ್ಟೇ ಇದರ ಕಲಿಕೆಗೊಂದು ಅರ್ಥ ಕಾಣಬಹುದು. ಹರಿ ಓಂ.